ಎಲ್ರಿಗೂ ನಮಸ್ತೆ. ಒಂದೂರಲ್ಲಿ ಒಂದು ಝೂ ಇತ್ತು. ಝೂ ಅಲ್ಲಿ ಒಂದು ಅಮ್ಮ ಒಂಟಿ ಮತ್ತೆ ಒಂದು ಬೇಬಿ ಒಂಟಿ ಒಂದು ಮರದ ಕೆಳಗೆ ಕೂತಿದ್ವು. ಒಂದು ಕೊಳ ಇತ್ತು ಮುಂದೆ, ಕೊಳದ ಮುಂದೆ ಕೂತಿದ್ವು. ಈ ಮರಿ ಒಂಟಿ ಏನಿದೆ ಅದಕ್ಕೆ ತುಂಬಾ ಕುತೂಹಲ. ಅದು ಅಮ್ಮನ್ ಕೇಳ್ತು, ಅಮ್ಮ ನಮ್ಗೆ ಹಂಪ್ ಯಾಕಿದೆ? ಈ ಒಂಟಿ ಬೆನ್ ಮೇಲೆ ಒಂದು ಡುಬ್ಬ ಇರುತ್ತೆ ನೋಡಿ, ಹಂಪ್. ಸೊ ನಮ್ಗೆ ಈ ಡುಬ್ಬ ಯಾಕಿದೆ, ಈ ಹಂಪ್ ಯಾಕಿದೆ ಅಂತ ಕೇಳ್ತು. ಅವಾಗ ಅಮ್ಮ ಹೇಳ್ತು, ನಾವೆಲ್ಲ ಮರುಭೂಮಿಯಲ್ಲಿ ಇರ್ತೀವಲ್ವಾ, ಸೊ ಮರುಭೂಮಿಯಲ್ಲಿ ನೀರಿಂದು ಬರ ಇರುತ್ತೆ, ಮರುಭೂಮಿಯಲ್ಲಿ ನೀರು ಎಲ್ಲಂದ್ರಲ್ಲಿ ಸಿಗಲ್ಲ. ಅದಕ್ಕೆ ನಮ್ಮ ಸರ್ವೈವಲ್ಗೆ ನಮ್ಗೆ ಕಮ್ಮಿ ನೀರಲ್ಲಿ ಬದುಕೋಕೆ ಆ ಡುಬ್ಬದಲ್ಲಿ ನಾವು ನೀರ್ ಸ್ಟೋರ್ ಮಾಡಿಟ್ಕೋತೀವಿ, ಒಂದು ಶೇಖರಣೆ ಮಾಡಿಟ್ಕೋತೀವಿ, ಮರುಭೂಮಿಯಲ್ಲಿ ಬದುಕೋಕಾಗತ್ತೆ ಅಂತ ಹೇಳಿದ್ರು. ನಮ್ ದೇಹ ಆ ಸ್ಟೋರ್ ಆಗಿರೋ ನೀರ್ನ ಬಳಸ್ಕೊಳತ್ತೆ, ಹಂಗೆ ನಮ್ಗೆ ಬದುಕಕ್ ಅನುಕೂಲ ಮಾಡ್ಕೊಡತ್ತೆ, ಅದಕ್ಕೆ ದೇವ್ರು ಕೊಟ್ಟಿದ್ದಾನೆ ಅಂತ ಹೇಳ್ತು ಅಮ್ಮ. ಅವಾಗ ಈ ಮರಿ ಒಂಟೆ ಓಕೆ ಹೌದಾ ಅಂತ ಹೇಳ್ತು. ಆಮೇಲೆ ಒಂದು ಚಿಕ್ಕ ಪಾಸ್ ಕೊಟ್ಟು ಆಮೇಲೆ ಅದ್ ಕೇಳ್ತು, ಅಮ್ಮ ನಮ್ ಕಾಲ್ಗಳು ಇಷ್ಟು ಉದ್ದ ಇದೆ, ಇಷ್ಟು ಉದ್ದ ಎತ್ತರಕ್ಕೆ ನಮ್ ಕಾಲಿದೆ, ಕೆಳಗಡೆ ರೌಂಡ್ ಆಗಿ ಪಾದ ಇದೆ, ಯಾಕೆ ಹಿಂಗೆ ಅಂತ. ಆವಾಗ ಅಮ್ಮ ಹೇಳ್ತು, ನಮ್ಗೆ ಡೆಸರ್ಟ್ ಅನಿಮಲ್ಸ್ ಅಂತಾನೆ ಹೇಳ್ತಾರೆ, ನಾವು ಮರುಭೂಮಿ ಪ್ರಾಣಿ, ಆ ಒಂದು ಉಸುಗಲ್ ನಡೀತಾ ಹೋಗಕ್ಕೆ ನಮ್ಗೆ ಆ ಗ್ರಿಪ್ ಬೇಕು, ಅದಕ್ಕೆ ನಮ್ ಕಾಲ್ ಹಾಗೆ ರೌಂಡೆಡ್ ಆಗಿರುತ್ತೆ, ಗುಂಡಕ್ಕೆ ಮಾಡಿರ್ತಾನೆ ದೇವ್ರ ಹಂಗೆ, ಆ ಉಸುಗಲ್ ನಡಿಯಕ್ ನಮ್ಗೆ ಅನುಕೂಲ ಆಗ್ಲಿ ಅಂತ ಮಾಡಿರ್ತಾನೆ ಅಂತ ಹೇಳ್ತು. ಓ ಹಾಗಾ ಅಂತ ಹೇಳ್ತು ಮರಿ. ಮುಂದೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಒಂಟಿ ಮರಿ ಕೇಳ್ತು, ಅಮ್ಮ ನಮ್ ಕಣ್ಣ ರೆಪ್ಪೆ ಎಷ್ಟು ಉದ್ದ ಉದ್ದವಾಗಿದೆ, ದಟ್ಟವಾಗಿದೆ, ಉದ್ದಕ್ಕೆ, ಕೆಲವು ಸಾರಿ ಅಡ್ಡ ಬರುತ್ತೆ ಅಮ್ಮ, ಅದೇನಕ್ ಹಾಗೆ ಅಂತ ಕೇಳ್ತು. ಅವಾಗ ಅಮ್ಮ ಹೇಳ್ತು, ಅದು ನಾವು ಮರುಭೂಮಿ ಪ್ರಾಣಿಗಳಲ್ವಾ, ಗಾಳಿ ಜೋರಾಗಿ ಬೀಸುತ್ತೆ ಮರುಭೂಮಿಯಲ್ಲಿ, ಒಂದ್ಸರಿ ಗಾಳಿ ಬೀಸ್ತು ಅಂದ್ರೆ ಉಸುಗೆಲ್ಲ ತಗೊಂಡ್ ಬರುತ್ತೆ ಆ ಗಾಳಿಯಲ್ಲಿ. ಆ ತರ ಗಾಳಿ ಬೀಸಿ ಆ ಉಸುಗ್ ಬಂದಾಗ ನಮ್ಮ ಕಣ್ಣು ಒಳಗೆ ಹೋಗಿ ನಮ್ ಕಣ್ಣಿಗೆ ಹಾನಿ ಆಗದೆ ಇರ್ಲಿ ಅಂತ ನಮ್ಮ ಕಣ್ಣನ್ನ ಒಂದು ಪ್ರೊಟೆಕ್ಟ್ ಮಾಡಕ್ಕೆ ಅಷ್ಟು ಉದ್ದ ರೆಪ್ಪೆ ಕೊಟ್ಟಿದ್ದಾನೆ ದೇವ್ರು ಅಂತ ಹೇಳ್ತು. ಯಾವ್ದು? ಅಮ್ಮ ಒಂಟಿ. ಅವಾಗ ಮರಿ ಒಂಟಿಗೆ ಅದ್ರದೆಲ್ಲ ಉತ್ತರಗಳು ಸಿಕ್ತು. ಓ ಹಾಗ, ಅದಕ್ಕಿರುತ್ತಾ ಅಂತ ಹೇಳ್ತು. ಮುಂದೆ ಒಂದ್ ಸ್ವಲ್ಪ ಹೊತ್ತಲ್ಲಿ ಮರಿ ಒಂಟಿ ಹೇಳ್ತು, ಓಕೆ ಇದು ಒಪ್ತೀನಿ ಸರಿ, ನಮ್ಗೆ ಡುಬ್ಬ ಏನಕ್ಕಿದೆ, ನಾವ್ ಅದ್ರಲ್ಲಿ ನೀರ್ ಸ್ಟೋರ್ ಮಾಡಿಟ್ಕೊಂಡು ಮರುಭೂಮಿಯಲ್ಲಿ ಬದುಕಕ್ಕಿದೆ. ಕಾಲ್ ಯಾಕೆ ಹಾಗಿದೆ ಎತ್ತರಕ್ಕೆ, ಮತ್ತೆ ಮುಂದೆ ಪಾದ ರೌಂಡ್ ಆಗಿ ಯಾಕಿದೆ, ನಮ್ಗೆ ಮರುಭೂಮಿಯಲ್ಲಿ ನಡೆಯೋಕೆ ಅನುಕೂಲ ಮಾಡ್ಕೊಡಕ್ಕೆ. ಕಣ್ರೆಪ್ಪೆ ಯಾಕೆ ಈ ಉದ್ದುದ್ದಕ್ಕೆ ಇದೆ, ದಟ್ಟವಾಗಿ ಅಡ್ಡ ಅಡ್ಡ ಬರೋ ಹಾಗೆ, ನಮ್ಗೆ ಮರುಭೂಮಿಯಲ್ಲಿ ಬರೋ ಗಾಳಿಯಲ್ಲಿ ಬರೋ ಉಸುಗಿಂದ ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ. ಕರೆಕ್ಟು. ಆದ್ರೆ ಬಟ್ ಈ ಝೂ ಅಲ್ಲೂ ಯಾಕೆ ಹಂಗಿದೆ ಅಂತ ಕೇಳ್ತು ಒಂಟಿ ಮರಿ. ಅಮ್ಮ ಒಂಟಿ ನೋಡ್ತಾ ಕೂತು ಮರಿನ. ಇದು ಕತೆ. ಇದ್ರದ್ ಮೆಸೇಜ್ ಏನು? ನಿಮ್ಮ ಯುಕ್ತಿ, ಶಕ್ತಿ, ನಿಮ್ಮ ಪ್ರತಿಭೆಗಳು, ನಿಮ್ಮ ಸಾಮರ್ಥ್ಯ ಎಲ್ಲವೂ ಅದರದೇ ಆದ ಸರಿಯಾದ ಜಾಗದಲ್ಲಿ ಇದ್ರೆ ಮಾತ್ರ ಅದೆಲ್ಲ ಉಪಯೋಗಕ್ಕೆ ಬರುತ್ತೆ, ಅದೆಲ್ಲ ಬಳಕೆ ಆಗುತ್ತೆ. ಅದು ಸರಿಯಾದ ಜಾಗದಲ್ಲಿ ಇಲ್ಲದೆ ಇರುವಾಗ ಅದು ಇದ್ರೂ ಅದ್ರದ್ದೇನು ಉಪಯೋಗ ಇರಲ್ಲ, ಇದ್ರೂ ಇಲ್ಲದೆ ಇರೋ ತರ ಇರುತ್ತೆ. ಅದಕ್ಕೆ ನಿಮ್ಮ ಸಾಮರ್ಥ್ಯಗಳು, ನಿಮ್ಮ ಪ್ರತಿಭೆಗಳು ಬಳಕೆ ಆಗ್ಬೇಕು, ಅದ್ರದ್ದು ಉಪಯೋಗ ಆಗ್ಬೇಕು ಅಂದ್ರೆ ಸರಿಯಾದ ಜಾಗದಲ್ಲಿ ಇದ್ದೀರಾ ಅಂತ ಯೋಚನೆ ಮಾಡಿ. ಅಲ್ಲಿಗೆ ಕೆಲವು ಸಾರಿ ನಿಮಗೆ ನಿಮ್ಮ ಪ್ರತಿಭೆಗಳು ಉಪಯೋಗಕ್ಕೆ ಬರ್ತಿಲ್ಲ, ಕೆಲಸ ಮಾಡ್ತಿಲ್ಲ ಅನ್ಸ್ದಾಗ ನೀವು ಸರಿಯಾದ ಜಾಗದಲ್ಲಿ ಇದ್ದೀರಾ ಅಂತ ಒಂದು ಸಾರಿ ಯೋಚನೆ ಮಾಡಿ ನೋಡಿ, ನಿಮ್ಗೆ ಉತ್ತರ ಸಿಗುತ್ತೆ. ನಿಮ್ಮ ಪ್ರತಿಭೆಗೆ, ನಿಮ್ಮ ಸಾಮರ್ಥ್ಯಕ್ಕೆ ಪುರಸ್ಕಾರ ಸಿಗ್ಬೇಕು ಅಂದ್ರೆ ಅವಕಾಶ ಇರ್ಬೇಕು. ಅವಕಾಶ ಇರ್ಬೇಕು ಅಂದ್ರೆ ಅದು ಸರಿಯಾದ ಜಾಗದಲ್ಲಿ ಅಲ್ವಾ? ಒಪ್ತೀರಾ? ಕತೆ ಹೆಂಗನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, stay happy, bye.